Good evening friends, welcome back to your channel Sneha Sangama. ಈ ದಿನ ನಾನು ಗಿಣ್ಣಿನ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎರಡು ರೀತಿಯ ಗಿಣ್ಣುಗಳನ್ನು ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಒಂದು 3/4 ಲೀಟ್ರಷ್ಟು ಗಿಣ್ಣು ಹಾಲನ್ನು ತೊಗೊಂಡಿದ್ದೀನಿ. ಇದು ನಿನ್ನೆ ತಾನೇ ಕರು ಹಾಕಿರುವಂತಹ ಒಂದು ಹಸುವಿನ ಹಾಲು, ತುಂಬ ಪೌಷ್ಟಿಕಾಂಶ ಭರಿತವಾದಂತಹ ಹಾಲು. ಆಗಲೇ ಕುದಿಸೋದಕ್ಕೋಸ್ಕರ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೇನೇನು ಬಳಸ್ತಾ ಇದ್ದೀನಿ ಇಂಗ್ರೀಡಿಯೆಂಟ್ಸ್ ಅಂತಂದರೆ, ಬೆಲ್ಲ ಒಂದು ದೊಡ್ಡ ಬಟ್ಲು, ತೆಂಗಿನಕಾಯಿ ತುರಿ ಒಂದು ಬಟ್ಲು, ಹುರಿದಿಟ್ಕೊಂಡಿರುವಂತಹ ಬಾಂಬೆ ರವೆ ಒಂದು ಬಟ್ಲು, ಮತ್ತು ಗಟ್ಟಿ ಅವಲಕ್ಕಿ ಒಂದು ಬಟ್ಲು, ಮತ್ತು ಹುರಿದು ಉಪ್ಪು ಮಾಡಿ ಇಟ್ಕೊಂಡಿರೋಂತಹ ಕಡಲೆ ಬೀಜ ಒಂದು ಬಟ್ಲು, ಮತ್ತು ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಏಲಕ್ಕಿ ಕಾಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ಹಾಲು ಚೆನ್ನಾಗಿ ಕುದಿ ಬರಬೇಕು. 7 ಕುದಿ ಬಂದರೆ ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ, ಚೆನ್ನಾಗಾಗಿದೆ ಅಂತ ಹೇಳಿ. ಈಗ ಅದು ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದೆ. ಅದು ಚೆನ್ನಾಗಿ ಕುದ್ದಿದೆ ಅಂತ ಅಂದಾಗ ಅದಕ್ಕೆ ನಾವು ಬೆಲ್ಲ ಹಾಕ್ಕೋಬೇಕಾಗತ್ತೆ. ಬೆಲ್ಲ ಹಾಕ್ಕೊಳ್ಳೋ ಹಂತದಲ್ಲಿ ಮತ್ತೆ ಮುಂದಕ್ಕೆ ನೋಡ್ತಾ ಹೋಗೋಣ. ನೋಡಿ, ಹಾಲು ಕುದ್ದು ಈ ಥರ ಕೋವಾ ಥರ ಆಗ್ತಾ ಇದೆ. ಈ ಹಂತದಲ್ಲೇ ನಾವು ಇದಕ್ಕೆ ಬೆಲ್ಲವನ್ನು ಸೇರಿಸ್ಕೋಬೇಕಾಗತ್ತೆ. ಬೆಲ್ಲ ಹಾಕಿ ಚೆನ್ನಾಗಿ ಮತ್ತೆ ಅದನ್ನು ಕುದಿಸ್ಕೊಳ್ಳೋಣ. ಆ ಬೆಲ್ಲ ಎಲ್ಲ ಕರಗಿ ಅದು ಕೂಡ ಒಂದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಇದು ನಿನ್ನೆ ತಾನೇ ಕರು ಹಾಕಿರೋವಂಥ ಹಸುವಿನ ಒಂದು ಗಿಣ್ಣು ಹಾಲಾಗಿರೋದ್ರಿಂದ ತುಂಬ ಒಂದು ಪೌಷ್ಟಿಕಾಂಶ ಭರಿತವಾಗಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಥರ ಗಿಣ್ಣು ಹಾಲು ಸಿಕ್ಕರೆ ನೀವು ಕೂಡ ಬಿಡಬೇಡಿ, ಖಂಡಿತವಾಗ್ಲೂ ಗಿಣ್ಣನ್ನು ಮಾಡಿ ಮಕ್ಕಳಿಗೆ ಮನೆಯವ್ರಿಗೆಲ್ಲ ಕೊಡಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಬೆಲ್ಲ ಎಲ್ಲ ಕರಗಿ ನೋಡಿ, ಎಲ್ಲ ಈ ಥರ ಉಂಡೆ ಉಂಡೆಗಳ ರೀತಿಯಲ್ಲಿ ಹಾಲು ಆಗಲೇ ಒಂದಷ್ಟು ಹದಕ್ಕೆ ಬಂದಿದೆ. ಈ ಹಂತದಲ್ಲೇ ನಾವು ಈ ಅವಲಕ್ಕಿಯನ್ನು, ಗಟ್ಟಿ ಅವಲಕ್ಕಿ ಏನು ತೊಗೊಂಡಿದ್ವಿ, ಅವಲಕ್ಕಿಯನ್ನು ಸೇರಿಸ್ಕೊಳ್ಳೋಣ. ಯಾಕೆಂದರೆ ಇದು ಚೆನ್ನಾಗಿ ಬೇಯಬೇಕು. ಹಾಗಾಗಿ ಈ ಹಂತದಲ್ಲೇ ಗಟ್ಟಿ ಅವಲಕ್ಕಿ ಸೇರಿಸ್ಕೋಬೇಕು. ಅವಲಕ್ಕಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಾತ್ರ ರವೆಯನ್ನು ಹಾಕ್ಕೋಬೇಕಾಗತ್ತೆ. ತುಂಬ ರವೆ ಹಾಕೊಂಬಿಟ್ವಿ ಅಂತಂದರೆ ತುಂಬ ಗಟ್ಟಿ ಆಗ್ಬಿಡುತ್ತೆ. ಎಷ್ಟು ಬೇಕೋ ಅಷ್ಟು ಮಾತ್ರ ರವೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನನಗೆ ಇಷ್ಟು ರವೆ ಸಾಕು ಅನ್ನಿಸ್ತಾ ಇದೆ. ಯಾಕೆಂದರೆ ತುಂಬ ಗಟ್ಟಿ ಗಟ್ಟಿ ಆಗಿಬಿಟ್ರೆ ಉದ್ರುದ್ರಾಗಿ ತಣ್ಣಗಾದ ನಂತರ ತುಂಬ ಉದ್ರುದ್ರಾಗಿ ಉದುರೋ ಥರ ಆಗ್ಬಿಡುತ್ತೆ, ಅಂತ ಅಂದರೆ ಪುಡಿ ಪುಡಿ ಆಗೋ ಥರ ಆಗ್ಬಿಡುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪನೇ ರವೆ, ಒಂದು ಬಟ್ಲು ನಾನು ರವೆ ಹುರಿದು ಇಟ್ಕೊಂಡಿದ್ರು ಸಹ ಅದರಲ್ಲಿ ಸ್ವಲ್ಪನೇ ರವೆನ ನಾನೀಗ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೊಂದೇನು ಅಂತಂದರೆ ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನು ಈ ಥರ ಸ್ವೀಟ್ಸ್ ಮಾಡೋದಕ್ಕೆ ಇಟ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ತಳ ಹತ್ತಂಥ ಸಾಧ್ಯತೆ ಇರುತ್ತೆ. ಮತ್ತು ಎದುರುಗಡೆನೇ ನಿಂತ್ಕೊಂಡು ಮಾಡಬೇಕಾಗತ್ತೆ. ಅವಲಕ್ಕಿ ರವೆ ಎಲ್ಲ ಹದವಾಗಿ ಬೆಂದಿದೆ. ಈ ಹಂತದಲ್ಲೇ ನಾವು ಈಗಾಗಲೇ ತೊಗೊಂಡಿರುವಂತಹ 1 ಕಪ್ಪು ಏನು ಕೊಬ್ಬರಿ ತುರಿ ಅಥವಾ ತೆಂಗಿನಕಾಯಿ ತುರಿ ತೊಗೊಂಡಿದ್ವಿ ಅದನ್ನು, ಮತ್ತು ಕಡಲೆ ಬೀಜ. ಕೆಲವರು ಕಡಲೆ ಕೂಡ ಹಾಕ್ಕೊಳ್ತಾರೆ, ಆದರೆ ನಮ್ಮನೇಲಿ ಯಾರೂ ಕಡಲೆ ಅಷ್ಟು ಇಷ್ಟಪಡದೇ ಇರೋದ್ರಿಂದ ನಾನು ಕಡಲೆ ಏನು ಬಳಸ್ತಾ ಇಲ್ಲ. ಇವುಗಳನ್ನೂ ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದ್ರ ಜೊತೆಗೆ ನಾವೀಗ ತೆಗೆದಿಟ್ಕೊಂಡಿದ್ದೀವಲ್ವ ಏನು ಪುಡಿ ಮಾಡಿಟ್ಕೊಂಡಿರುವಂತಹ ಏಲಕ್ಕಿ ಪುಡಿ, ಅದನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ಳೋಣ. ಅದನ್ನು ಇನ್ನೊಂದು ಸ್ವಲ್ಪ ಉಳಿಸ್ಕೊಂಡಿದ್ದು ಯಾಕೆ ಅಂದರೆ ಇನ್ನೊಂದು ರೀತಿಯ ಒಂದು ಗಿಣ್ಣು ಮಾಡ್ತೀನಿ ಅಂತ ಹೇಳಿದ್ದೀನಲ್ವ, ಅದಕ್ಕೋಸ್ಕರ ಉಳಿಸ್ಕೊಂಡಿದ್ದೀನಿ. ನೋಡಿ, ಈ ರೀತಿಯಲ್ಲಿ ತಿರುಗಿಸಿ ನೆಕ್ಸ್ಟು ಅದನ್ನು ಚೆನ್ನಾಗಿ ಒಂದು ಪ್ಲೇಟ್ ಮುಚ್ಚಿ ಒಂದು 5-6 ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಗಿಣ್ಣು ರೆಡಿ ಆಗುತ್ತೆ ಫ್ರೆಂಡ್ಸ್. ಈಗ ಚೆನ್ನಾಗಿ ಬೆಂದು ಹದವಾಗಿ ಬೆಂದಿರುವಂತಹ ಗಿಣ್ಣು ಸಿದ್ಧವಾಗಿದೆ ಫ್ರೆಂಡ್ಸ್. ಈ ಗಿಣ್ಣನ್ನು ಈಗ ಸರ್ವಿಂಗ್ ಬೌಲ್ಗೆ ಹಾಕಿ ಸರ್ವ್ ಮಾಡ್ಬೋದು. ನಾನು ನಿನ್ನೆ ಲಕ್ಷ್ಮಿ ಕೂರಿಸಿದ್ದೆ, ಆಷಾಢ ಲಕ್ಷ್ಮಿ ಅಂತ. ಈ ರೆಸಿಪಿ ಮಾಡ್ತಿರೋದು ಶನಿವಾರ ದಿವಸ. ಆಷಾಢ ಲಕ್ಷ್ಮಿ ಕೂರಿಸಿದೆ ಅಂತ ಹೇಳಿದ್ನಲ್ವ. ಈಗ ಲಕ್ಷ್ಮಿ ನೈವೇದ್ಯಕ್ಕೆ ಈ ಗಿಣ್ಣನ್ನು ಮೊದಲನೇದಾಗಿ ತೆಗೆದಿಡ್ತಾ ಇದ್ದೀನಿ. ಮತ್ತು ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಖಂಡಿತವಾಗ್ಲೂ ಈ ರೆಸಿಪಿಯನ್ನು ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಧದ ಗಿಣ್ಣಿಗೆ ಈ ರೀತಿ ಹಾಲು ತೊಗೊಂಡು ಹಾಲಿಗೆ ಎಷ್ಟು ನಾವು ಸಿಹಿಯನ್ನು ಹಾಕ್ಕೊಳ್ತೀವೋ ಅಷ್ಟು ಬೆಲ್ಲವನ್ನು ಹಾಕಿ ಅದಕ್ಕೆ ಇಟ್ಬಿಡಬೇಕು ಫ್ರೆಂಡ್ಸ್. ಆ ಬೆಲ್ಲ ಚೆನ್ನಾಗಿ ಕರಗಬೇಕು. ಆ ಬೆಲ್ಲ ಚೆನ್ನಾಗಿ ಕರಗಿದ ನಂತರ ಅದನ್ನು ಮತ್ತೊಂದು ಪಾತ್ರೆಗೆ, ಯಾವುದ್ರಲ್ಲಿ ನಾವು ಸ್ಟೀಮ್ ಮಾಡ್ತೀವೋ ಆ ಪಾತ್ರೆಗೆ ಅದನ್ನು ಸೋಸ್ಕೋಬೇಕಾಗತ್ತೆ. ಮತ್ತು ಮತ್ತೊಂದು ವಿಧದ ಗಿಣ್ಣು ಮಾಡೋದಕ್ಕೋಸ್ಕರ ನಾನು ಬೆಲ್ಲ ಹಾಕಿ ಆಗಲೇ ಹಾಲನ್ನು ಇಟ್ಕೊಂಡಿದ್ದೆ. ಈ ಬೆಲ್ಲ ಎಲ್ಲ ಕರಗಿದೆ, ಆದರೆ ಬೆಲ್ಲದಲ್ಲಿ ಏನಾದರೂ ಅಶುದ್ಧಿಗಳಿರ್ಬೋದು ಅಂತ ಹೇಳಿ ಅದನ್ನು ಒಂದು ಸರಿ ಈ ರೀತಿಯಲ್ಲಿ ಸೋಸ್ಕೊಂಬಿಡ್ಬೇಕು. ಸೋಸ್ಕೊಂಡಾಗ ಬೆಲ್ಲದಲ್ಲಿ ಅಥವಾ ಹಾಲಿನಲ್ಲಿ ಗೊತ್ತಿಲ್ದಿರ ಏನಾದ್ರೂ ಗಲೀಜಿದ್ರೆ ಹೊರಟೋಗುತ್ತೆ. ಇದು ಆಗಲೇ ಬೆಲ್ಲ ಹಾಕಿ ಇಟ್ಕೊಂಡಿರೋಂತಹ ಹಾಲು. ಈ ರೆಸಿಪಿ ತುಂಬ ಈಸಿ, ಇದಕ್ಕೆ ಹೆಚ್ಚಿನ ಯಾವ ಇಂಗ್ರೀಡಿಯೆಂಟ್ಸು ಕೂಡ ಬೇಕಾಗಲ್ಲ. ನಾನು ಆವಾಗಲೇ ಮೊದಲನೇ ಥರ ಗಿಣ್ಣು ಮಾಡಿದಾಗ ಇಟ್ಕೊಂಡಿದ್ನಲ್ವ ಎಕ್ಸ್ಟ್ರಾ ಆ ಒಂದು ಏಲಕ್ಕಿ ಪುಡಿ, ಅದನ್ನು ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬಳಸ್ಕೊಂಡಿರೋಂಥ ಇಂಗ್ರೀಡಿಯೆಂಟ್ಸ್ ಬೆಲ್ಲ ಮತ್ತು ಏಲಕ್ಕಿ ಪುಡಿ ಅಷ್ಟೇ. ಬೆಲ್ಲ ಮತ್ತು ಏಲಕ್ಕಿ ಪುಡಿಯನ್ನು ಹಾಕೊಂಡಿರೋಂತಹ ಈ ಹಾಲನ್ನು ಈಗೇನು ನೋಡಿ ಕುಕ್ಕರ್ನಲ್ಲಿ ನೀರು ಹಾಕಿದ್ದೀನಿ ಮತ್ತು ಒಂದು ರಿಂಗ್ ಹಾಕಿದ್ದೀನಿ. ಅದ್ರ ಮೇಲೆ ಸ್ಟೀಮ್ ಮಾಡೋದಕ್ಕೆ ಅಂತೇಳಿ ಇಟ್ಬಿಡೋಣ. ಇದನ್ನು ಒಂದು 20 ನಿಮಿಷ ಸ್ಟೀಮ್ ಮಾಡಬೇಕಾಗತ್ತೆ ಫ್ರೆಂಡ್ಸ್. ಕೇವಲ ಏನಂದರೆ ಗ್ಯಾಸ್ಕೆಟ್ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಮತ್ತು ವಿಷಲ್ ಹಾಕೋದು ಬೇಡ, ಒಂದು ಚಿಕ್ಕ ಲೋಟವನ್ನು ಅದ್ರ ಮೇಲೆ ಹಾಕಿ ಗಡಿಯಾರ ನೋಡಿಕೊಂಡು 20 ನಿಮಿಷ ಸ್ಟೀಮ್ ಮಾಡಿ ಒಂದು 4 ಅವರು ಅದನ್ನು ಡಿಸ್ಟರ್ಬ್ ಮಾಡ್ದಂಗೆ ಬಿಟ್ಟರೆ ಎರಡನೇ ವಿಧದ ಒಂದು ಗಿಣ್ಣು ಸಿದ್ಧವಾಗುತ್ತೆ.
ಫ್ರೆಂಡ್ಸ್, ಈಗ ಎರಡನೇ ರೀತಿ ಗಿಣ್ಣು ಕೂಡ ರೆಡಿಯಾಗಿದೆ ನೋಡಿ. ಒಂದು 20 ನಿಮಿಷ ಬೇಯಿಸಿ ಒಂದು 2 ಅವರ್ ಬಿಟ್ಟಿದ್ದೀನಿ. ಈ ರೀತಿ ನೀಟಾಗಿ ಬಿಟ್ಕೊಂಡಿದೆ. ಇದನ್ನು ಹೀಗೇ ನಾವು ಕಟ್ ಮಾಡಿ ಪೀಸ್ಗಳ ರೀತಿಯಲ್ಲಿ, ಅಂದರೆ ಕೇಕ್ ಥರ, ಚೀಸ್ ಕೇಕ್ ಥರ ಬಂದಿರುತ್ತೆ ನೋಡಿ ಈ ರೀತಿಯಲ್ಲಿ. ಇದನ್ನು ಮಿಲ್ಕ್ ಫುಡ್ಡಿಂಗ್ ಅಂತ ಕರೀತಾರೆ. ನೋಡಿ, ಈ ರೀತಿಯಲ್ಲಿ ಬಂದಿದೆ ಫ್ರೆಂಡ್ಸ್. ಇದನ್ನು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡಿ ತಿನ್ಬೋದು. ಆರೋಗ್ಯಕ್ಕೆ ತುಂಬ ಹಿತವಾದಂತಹ, ಮಕ್ಕಳಿಗೂ ತುಂಬ ಖುಷಿ ಕೊಡುವಂತಹ, ತಿನ್ನೋದಕ್ಕೆ ಒಂದು ಒಳ್ಳೆಯ ಆರೋಗ್ಯಕರವಾದಂತಹ ಡಿಶ್ ಅಂತ ಹೇಳ್ಬೋದು. ಗಿಣ್ಣು ಹಾಲನ್ನು ಬಳಸ್ಕೊಂಡು ಮಾಡಿರುವಂತಹ ಎರಡು ರೀತಿಯ ಗಿಣ್ಣಿನ ರೆಸಿಪಿಯನ್ನು ಇವತ್ತು ನೀವು ವಾಚ್ ಮಾಡಿದ್ದೀರಾ ಫ್ರೆಂಡ್ಸ್. ಮತ್ತು ಈ ರೀತಿ ಕೇಕ್ ಥರ ಗಿಣ್ಣು ಬರಬೇಕು ಅಂತ ಹೇಳಿದ್ರೆ ಅದು ತುಂಬ ಹಸು ಕರು ಹಾಕಿ ಮೊದಲನೇ ಅಥವಾ ಎರಡನೇ ದಿನದ ಹಾಲಿಂದ ಮಾತ್ರ ಮಾಡೋದಕ್ಕಾಗತ್ತೆ. ಇಲ್ಲದಿದ್ದರೆ ಸ್ವಲ್ಪ ಅಷ್ಟು ಕನ್ಸಿಸ್ಟೆನ್ಸಿ ಬರೋದು ಕಷ್ಟ ಆಗುತ್ತೆ. ಸೊ ಈ ರೀತಿಯಲ್ಲಿ ತುಂಬ ಈಸಿಯಾಗಿ ಹೆಲ್ದಿಯಾಗಿ ಎರಡು ರೀತಿಯ ಗಿಣ್ಣುಗಳನ್ನು ಮಾಡ್ಕೋಬೋದು friends. Thanks for watching friends.